ಶಿವಲಿಂಗಪ್ಪ, ಮಾಜಿ ಗಂಗಾಮತ ಸಂಘದ ರಾಜ್ಯ ಸಂಘದ ಮಾಜಿ ಖಜಾಂಚಿ ಆಗಿದ್ದೆ ಮತ್ತು ಮಾಜಿ ನೌಕರ ಸಂಘದ ಗೌರವಾಧ್ಯಕ್ಷ ಆಗಿದ್ದೆ ಮತ್ತೆ ರಾಜ್ಯಾಧ್ಯಕ್ಷವಾಗಿದ್ವಿ. ಈಗ ಸಮಾಜಕ್ಕೋಸ್ಕರ ST ಫೈಲ್ಗೆ ಮತ್ತು ಸಮಾಜಕ್ಕೋಸ್ಕರ ನಾನು ರಿಟೈರ್ ಆದ್ಮೇಲೆ ಬಹಳ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ವಿ 2008ರಿಂದ. ಇಲ್ಲ, ಹೋದ ಸಾರಿ 2018ರಲ್ಲಿ ರಾಜ್ಯ ಗಂಗಾಮತ ಸಂಘದ ಚುನಾವಣೆ ಆದಾಗ ಮೌಲಾಲಿ ಅವರ ತಂಡವನ್ನು ನಾವು ಎಲ್ಲ ಸೇರಿ ಒಂದು ಏನೋ ಒಂದು ಆಸೆ ಇಟ್ಕೊಂಡು ತಂದಿದ್ವಿ. ಆದರೆ ಆಸೆಗೆ ಅವರು 4-5 ತಿಂಗಳಿಗೆ ಮಣ್ಣು ಹಾಕಿದ್ರು. 1 ಕೋಟಿ ರೂಪಾಯಿನ ನಾವು ಸರ್ಕಾರದಲ್ಲಿ ಹೋರಾಟ ಮಾಡಿ ನಾವೆಲ್ಲ ತಂದು ಜಮಾ ಮಾಡಿದ ದಿವಸದಿಂದ ಅವರ ಒಂದು ವರ್ತನೆ ಚೇಂಜ್ ಆಗಿ, ಅಲ್ಲಿಂದ ಮತ್ತೆ ಜಿ ಶಂಕರ್ ಅವರು 2.5 ಕೋಟಿ ತಂದು ಕೊಟ್ಟರು. ಮತ್ತೆ ಅಲ್ಲಿಂದ ದೇವಸ್ಥಾನ ಕಟ್ಟಿಸ್ತೀನಿ ಅಂತೇಳಿ, ನನ್ನ ಸ್ವಂತ ದುಡ್ಡಿನಿಂದ ದೇವಸ್ಥಾನ ಕಟ್ಟಿಸ್ತೀನಿ ಅಂತೇಳಿ ಎಲ್ಲ ಕಡೆ ಪ್ರಚಾರ ಮಾಡಿ ನಾವೆಲ್ಲ ಹೋಗಿ ಭಾಷಣ ಮಾಡಿ ಬಂದಿದ್ವಿ. ಆದರೆ ಅವರು ಸ್ವಂತ ದುಡ್ಡಿನಿಂದ ಪ್ರಚಾರ ಮಾಡದೆ ಸರ್ಕಾರದ ದುಡ್ಡು, ಸಂಘದ ದುಡ್ಡು, ಮಳಿಗೆಗಳ ದುಡ್ಡು, ದಾನಿಗಳ ದುಡ್ಡು ಇವೆಲ್ಲ 6 ಕೋಟಿಗೂ ಹೆಚ್ಚಿಗೆ ಕಲೆಕ್ಷನ್ ಮಾಡಿ ಒಂದು 2-3 ಕೋಟಿ ರೂಪಾಯಿ ಕೆಲಸಗಳನ್ನ ಮಣ್ಣೂರು ಮೌಲಾಲಿ ಅವರು ಮತ್ತು ಮಣ್ಣೂರು ನಾಗರಾಜ್ ಅವರು ಮತ್ತು ಈ ಕೆಲಸದವರು ಕೆಲಸ ಮಾಡಿ ಅದಕ್ಕೆ ಸರಿಯಾದ ಲೆಕ್ಕಪತ್ರ ಹಿಡ್ದಂಗೆ ಅದನ್ನ ಸರ್ಕಾರದಿಂದ ತನಿಖೆಗೊಳಪಟ್ಟು ಅವರು 2 ಕೋಟಿಗೆ 40 ಲಕ್ಷ ಅವ್ಯವಹಾರ ಮಾಡಿದ್ದಾರೆ, ಬೈಲಾಗಳು ಫಲ ಮಾಡಿಸಿಲ್ಲ, ಸರಿಯಾಗಿ ಕಾನೂನು ಮಾಡಿಲ್ಲ, ಕ್ಯಾಶ್ ಬುಕ್ ಎಲ್ಲ ಅವರೇ, ಕ್ಯಾಶ್ ಎಲ್ಲ ಚೆಕ್ಗಳಿಗೆ ಅವರೇ ಸೈನ್ ಮಾಡಿದ್ದಾರೆ ಅಂತ ಬಹಳ 11 ಆರೋಪಗಳು ದೃಢಪಟ್ಟಿದ್ದಾವೆ. ಅದನ್ನು ವಸೂಲಿ ಮಾಡಬೇಕು ಅಂತ ಹೇಳಿ ವಿಚಾರಣಾಧಿಕಾರಿ ಬರೆದಿದ್ದಾರೆ. ಅದನ್ನ ಎಂಡೋರ್ಸ್ ಮಾಡಿ ಆಡಳಿತಾಧಿಕಾರಿ ಅದನ್ನ ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಅವ್ರಿಗೆ ಕೊಟ್ಟಿದ್ದಾರೆ. ಆದ್ರೆ ಇನ್ನೂ ಕೂಡ ಅದು ನಡೀತಾ ಇದೆ. ಮಧ್ಯ ಆಡಳಿತಾಧಿಕಾರಿ ಬಂದ ಮೇಲೆ ಕೂಡ ಇವರು ಇನ್ನೂ ಸರಿಯಾಗಿ ಸದಸ್ಯರ ಪಟ್ಟಿ ಕೊಡದೆ ಅದನ್ನ ಎಲ್ಲ ಬಹಳ ವ್ಯತ್ಯಾಸಗಳನ್ನು ಮಾಡಿ ಬೇಕಾದವರನ್ನೆಲ್ಲ ಸೇರಿಸಿ ಬೇಡವಾದವರನ್ನೆಲ್ಲ ತೆಗೆದು ಈಗ ಮತ್ತೆ ಅವರ ಒಂದು ಕುತಂತ್ರದಿಂದ ನಾವು ಇನ್ನೂ ಮುಗಿದ ಮೇಲೆ ಚುನಾವಣೆ ಮಾಡಬೇಕು ಅಂತೇಳಿ ಸಹಕಾರ ಇಲಾಖೆಗಳನ್ನ ಒಪ್ಪಿಸಿದ್ವಿ. ಅಲ್ಲಿ ಏನೇನೋ ಅಲ್ಲಿ ಕೂಡ ಮತ್ತೆ ಅವರು ಕೈ ಚಳಕ ಮಾಡಿಬಿಟ್ಟು ಬೇಕಾದ ಒಂದು ಚುನಾವಣೆ ಅಧಿಕಾರಿಗಳನ್ನ ಹಾಕಿಸ್ಕೊಂಡು ಈಗ ಮತ್ತೆ ಎಲೆಕ್ಷನ್ ಡಿಕ್ಲೇರ್ ಮಾಡಿಸಿದ್ದಾರೆ. ಇವೆಲ್ಲ ನೋಡಿದರೆ ನಮ್ಮ ಸಮಾಜಕ್ಕೆ ಮತ್ತು ಬಹಳ ಬಲವಾದ ಪೆಟ್ಟು ಬಡತ ಸಂಭವ ಇರೋದ್ರಿಂದ ನಾವು ಈ ಪತ್ರಿಕಾಗೋಷ್ಠಿ ಮಾಡಿ ಈ ಬರ್ತಕ್ಕಂಥ ಚುನಾವಣೆಯಲ್ಲಿ ಅಕಸ್ಮಾತ್ ನಡೆಯೋದಾದ್ರೆ ಅವರನ್ನ ಅಮಾನತು ನೀಡಬೇಕು, ಅವ್ರ ದುಡ್ಡನ್ನು ವಸೂಲು ಮಾಡಬೇಕು. ಒಂದು ಅಕಸ್ಮಾತ್ ಅವರಿಗೆ ಆ ಟೀಮ್ನವರಿಗೆ ಅವರಿಗೆಲ್ಲ ನಮ್ಮ ಸಮಾಜದ ಎಲ್ಲವರು ಮತ್ತು ಸರ್ಕಾರ ಮತ್ತು ನೀವೆಲ್ಲ ಅವರಿಗೆಲ್ಲ ದೂರ ಇಡ್ಲಿಕ್ಕೆ ಆದಷ್ಟು ಪ್ರಯತ್ನ ಮಾಡಬೇಕು. ಇಲ್ಲಾಂದ್ರೆ ನಮ್ಮ ಒಂದು ಟೀಮ್ಗಳಿಂದ ಅದಕ್ಕೆ ಯಾವ ರೀತಿ ಒಂದು ಕಾನೂನು ಹೋರಾಟ ಆಗಿರ್ಬೋದು ಮತ್ತೆ ಸಹಕಾರ ಸಂಘ ಇಲಾಖೆಯಲ್ಲಿ ಹೋರಾಟ ಆಗಿರ್ಬೋದು, ಅವನು ಮಾಡಲಿಕ್ಕೆ ನಾವೆಲ್ಲ ತಯಾರಾಗಿದ್ದೇವೆ.
ಯುವ ಕೂಲಿ ಸಮಾಜದ ಗೌರವ ಅಧ್ಯಕ್ಷ ಮತ್ತೆ ಮಾಜಿ ಕಲಬುರಗಿ ಜಿಲ್ಲೆಯ ನೇಷನ್ ಅಂಬೇಡ್ಕರ್ ಜಿಲ್ಲಾ ಜನಸಂಘದ ಅಧ್ಯಕ್ಷ. ಇವಾಗ ನಮ್ ಧೋರಣೆ ಒಟ್ಟಿನಲ್ಲಿ ನಮ್ಮ ರಾಜ್ಯ ಗಂಗಾಮತರ ಸಂಘದಲ್ಲಿ ಆದ ಅವ್ಯವಹಾರದ ದುಡ್ಡನ್ನ ಕಟ್ಟಬೇಕು. 2 ಕೋಟಿ 24, 2 ಕೋಟಿ 44 ಲಕ್ಷ ದುಡ್ಡನ್ನ ಅವರಿಂದ ಜಮಾ ಮಾಡ್ಕೋಬೇಕು ಸಂಘಕ್ಕೆ ಒಂದು. ಅದಾದ ಮೇಲೆ ಇವಾಗೇನು ಎಲೆಕ್ಷನ್ ಘೋಷಣೆ ಮಾಡಿದ್ದಾರೆ, ನಾವು ಸರ್ಕಾರದಿಂದ ಸಿಎಂ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಮನವಿ ಕೊಟ್ಟು ಅವ್ರ ಕಡೆಯಿಂದಾನು ಸಂಘಕ್ಕೆ ನಾವು ಎಲೆಕ್ಷನ್ ಕೊಟ್ಟರು ಕೂಡ ಸಿದ್ದರಾಮಯ್ಯ ಅವ್ರನ್ನು ಕೂಡ ಅವ್ರ ಪತ್ರಕ್ಕೂ ಲೆಕ್ಕಿಸದೆ ಇವಾಗ ಏನ್ ಎಲೆಕ್ಷನ್ ಘೋಷಣೆ ಮಾಡಿದ್ದಾರೆ ಸಹಕಾರ ಸಂಘದವರು, ಇಲಾಖೆಯವರು, ಅವ್ರನ್ನ ಈ ಮ್ಯಾಟ್ರಿಂದ ವಜಾ ಮಾಡಿ ಅವ್ರನ್ನ ಅಮಾನತ್ ಮಾಡ್ತಕ್ಕಂಥದ್ದು ನಮ್ದು ಒಕ್ಕೊರ್ಲ ಆಗ್ರಹ ಇದೆ ಇವತ್ತು. ಸೊ ಈ ಆಗ್ರಹಕ್ಕೆ ಸ್ಪಂದಿಸದೇ ಇದ್ರೆ ಒಂದು ವೇಳೆ ಇವರು ಹಿಂಗೆ ತರಾತುರಿಯಲ್ಲಿ ಎಲೆಕ್ಷನ್ ಮಾಡ್ತಾರೆ. ಆ ಮಾಡ್ದಾದ ನಂತರ ಏನ್ ಮಾಡ್ತಾರೆ? ಇವಾಗ ಯಾಕೆ ಮಾಡ್ತಾ ಇದಾರೆ ಅಂದ್ರೆ, ಈ ಅಧಿಕಾರಿಗಳನ್ನ ಕಟ್ಕೊಂಡು ದಾವಣಗೆರೆಯಲ್ಲಿ ಏನ್ ಮಾಡಿದಾರೆ, ಒಂದು ಬೈಲ ತಿದ್ದುಪಡಿ ಮಾಡ್ಕೊಂಡು ಬೇಕಾದವರ ಸದಸ್ಯರನ್ನ ಇಟ್ಕೊಂಡು ಬೇಡವಾದವ್ರನ್ನ ತೆಗೆದ್ಬಿಟ್ಟು ಬೈಲ ಅವ್ರಿಗೆ ಮನಸ್ಸಿಗೆ ಬಂದಂತೆ ತಿದ್ದುಪಡಿ ಮಾಡ್ಕೊಂಡು ತಾಲೂಕಿಂದ ಒಬ್ಬರು ಇಲ್ಲಿ ಬಂದು ವೋಟ್ ಮಾಡತಕ್ಕಂಥದ್ದು ಪಿತೂರಿ ಮಾಡ್ಬಿಟ್ಟು ಅವ್ರು ಇವಾಗ ಆಲ್ರೆಡಿ ಅವ್ರ ಬೈಲ ಪ್ರಕಾರ ಎಲ್ಲಾನು ರೆಡಿ ಮಾಡ್ಕೊಂಡಿದ್ದಾರೆ. ಒಂದು ವೇಳೆ ನಾವು ಇದೇ ರೀತಿ ಅವ್ರನ್ನ ಇಟ್ಕೊಂಡು ನಾವು ಎಲೆಕ್ಷನ್ ಮಾಡಿದ್ರೆ ಸಮಾಜಕ್ಕೆ ಆಗ್ತಕ್ಕಂತ ಮೋಸ ಮತ್ತಂತಿಗೆ ನಮ್ಮ ಸಮಾಜ ಈಗಾಗಲೇ ಒಂದು 20 ವರ್ಷ ಹಿಂದೆ ತಳ್ಳಿದ್ದಾರೆ ಇವರೆಲ್ಲ ಅವ್ಯವಹಾರದಿಂದ, ಸಮಾಜ ಅಸಂಘಟನೆ ಕೆಲಸದಿಂದ. ಸೊ ಅದು ಆಗಬಾರ್ದು. ಎಲೆಕ್ಷನ್ ಆಗ್ಬೇಕು ಅಂತಂದ್ರೆ ಅವ್ರನ್ನ ಅಮಾನತಲ್ಲಿ ಇಟ್ಬಿಟ್ಟು ಎಲೆಕ್ಷನ್ ಮಾಡ್ಬೇಕು. ಒಂದ್ ವೇಳೆ ಅದೇ ತರ ಅದನ್ನ ಬಿಟ್ಟು ನಮ್ ಈ ಎಲ್ಲ ಸಮಾಜದ ಧೋರಣೆಯನ್ನ ಬದಿಗಿಟ್ಟು ನೀವು ಒಂದ್ ವೇಳೆ ಎಲೆಕ್ಷನ್ ಮಾಡ್ತೀರಪ್ಪ ಅಂತಂದ್ರೆ ಒಂದು ಉಗ್ರವಾದ ಹೋರಾಟ ನೀವು ಎದುರಿಸಬೇಕಾಗುತ್ತೆ ಅಂತಕ್ಕಂಥದ್ದು ಸಹಕಾರ ಮಂತ್ರಿಗಳೇ ರಾಜಣ್ಣನವರು ಹೇಳಕ್ ಇಷ್ಟಪಡ್ತೀವಿ. ಜೊತೆ ಜೊತೆಲಿ ಈಗೇನು ಅಲ್ಲಿ ಅಧಿಕಾರಿಗಳಿದ್ದಾರಲ್ಲ, ಅವ್ರ ಮೇಲೆ ತಾವು ಇಮಿಡಿಯೇಟ್ ಆಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಮ್ಮ ಸಲಹೆ ಇರ್ಬೇಕು ಅವ್ರಿಗೆ. ಅದ್ರ ಜೊತೆ ಜೊತೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಇದು ಇಲ್ಲಿ ಅನ್ಯಾಯ ಆಗಿದೆ, ಇದು ಒಬ್ಬರದು ಇಬ್ಬರದು ಯಾರೋ ಇಬ್ಬರು ಸದಸ್ಯರಿಗೆ ಅನ್ಯಾಯ ಆಗ್ತಕ್ಕಂಥದ್ದಲ್ಲ. ಇದು ನಮ್ಮ ಕೂಲಿ ಸಮಾಜ, ಕಬ್ಬಲಿಗ ಸಮಾಜ, ಬೆಸ್ತ ಸಮಾಜ, ಗಂಗಾಮತ ಸಮಾಜ, ನಾವು ಏನಿದೀವಿ 20 ಲಕ್ಷ ಮೇಲೆ ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯಕ್ಕೆ ಇದು ಅನ್ಯಾಯ ಆಗ್ತದೆ. ಇದಕ್ಕೆ ಒತ್ತು ಕೊಟ್ಟು ಇಮಿಡಿಯೇಟ್ ಆಗಿ ಅದ್ರ ಮೇಲೆ ಆಕ್ಷನ್ ತಗೋಬೇಕು. ಏನ್ ಸಂಬಂಧಪಟ್ಟ ಏನು ಮೋಸ ಸಮಾಜಕ್ಕೆ ಮಾಡಿದ್ದಾರೆ ಅವ್ರನ್ನ ಇಮಿಡಿಯೇಟ್ ಅಮಾನತ್ ಮಾಡ್ಬಿಟ್ಟು ಎಲೆಕ್ಷನ್ ಮಾಡಿದ್ರೆ ನಮ್ಗೆ ಯಾರದೇ ಅಭ್ಯಂತರ ಇಲ್ಲ, ಅದಕ್ಕೆ ನಾವು ಕೂಡ ಸಹಕರಿಸ್ತೀವಿ ಅಂತ ಹೇಳ್ತಾ ಬಂದು ಇನ್ನೊಂದು ನಮ್ ಜನತೆಗೆ ಹೇಳಕ್ ಇಷ್ಟಪಡ್ತೀನಿ, ಸಮಾಜದವರಿಗೆ ಇಷ್ಟೆಲ್ಲ ಸಮಾಜಕ್ಕೆ ಮೋಸ ಮಾಡಿದ್ದಾರೆ. 6.5 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡ್ಬಿಟ್ಟು 3 ಕೋಟಿ ರೂಪಾಯಿ ನುಂಗಾಕಿದ್ದಾರೆ. ಅದಕ್ಕೆ ಬಿಟ್ಟು ಇನ್ನ ಏನೇನು ನುಂಗಾಕಿದ್ದಾರೆ ಅಂತ ತಮ್ಮ ಎದುರುಗಡೆ ನಾವು ಎಲ್ಲ ಸಮಾಜದ ಗ್ರೂಪ್ ಅಲ್ಲಿ ಎಲ್ಲ ನೋಡಿದೀವಿ. ಇನ್ನು ಮುಂದಾದ್ರೂ ನಾವು ಎಚ್ಚೆತ್ಕೊಂಡು ಸಮಾಜಕ್ಕೆ ಒಳ್ಳೇದ್ ಮಾಡೋರನ್ನ, ಸಮಾಜಕ್ಕೆ ಒಳಿತ್ ಬಯಸಿರ್ತಕ್ಕಂಥ ಅಭ್ಯರ್ಥಿಗಳನ್ನ ನಾವು ಆರಿಸ್ಬಿಟ್ಟು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಸಮಾಜದ ಒಳಿತಿಗೆ ದುಡಿಯೋಣ ಅಂತ ನಾನು ಎಲ್ರಿಗೂ ನಮಸ್ಕಾರ ಮಾಡ್ತೇನೆ.